ಹಾಯ್, ಹಲೋ, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಾವು ಸ್ಟಿಚ್ ಮಾಡುವಂತಹ ಬ್ಲೌಸ್ಗೆ ಯಾವ ರೀತಿ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಿಂಗಲ್ ಪಟ್ಟಿ ಅಂದರೆ ಗೊತ್ತಲ್ವಾ, ಉಕ್ಸ್ ಪಟ್ಟಿ. ಡಬಲ್ ಪಟ್ಟಿ ಅಂದರೆ ರಿಂಗ್ಸ್ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡಬೇಕಂತ ತೋರಿಸ್ಕೊಡ್ತೀನಿ, ಬನ್ನಿ.
ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಸ್ಟಿಚ್ ಮಾಡ್ತಾ ಮಾಡ್ತಾ ಮಾತಾಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಹಾಗೇ ವಾಯ್ಸ್ ಕೊಡ್ತಾ ಇದ್ದೀನಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ರಿಂಗ್ಸ್ ಪಟ್ಟಿ ಮತ್ತು ಹುಕ್ಸ್ ಪಟ್ಟಿ ಮಾಡೋಕ್ಕೆ ಎರಡೂ ಸೈಡ್ ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ.
ನಮ್ಮ ಎಡಭಾಗಕ್ಕೆ ಸೆರಗು ಕೂರೋದ್ರಿಂದ ಬಲಭಾಗಕ್ಕೆ ನಾವು ಲೇಸ್ ಹಾಕ್ತೀವಿ ಯಾವಾಗ್ಲೂ. ಸೊ ಹಾಗಾಗಿ ರೈಟ್ ಸೈಡಿಗೆ ಲೇಸ್ ಇರೋ ಕಡೆನೇ ನಾವು ಡಬಲ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋದು, ಲೆಫ್ಟ್ ಸೈಡಿಗೆ ಸಿಂಗಲ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ತೀವಿ. ಮೊದಲಿಗೆ ನಾನಿಲ್ಲಿ ರೈಟ್ ಸೈಡಿಗೆ ಡಬಲ್ ಪಟ್ಟಿನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಮೂರು ಇಂಚಿನ ಪ ಪೀಸ್ ತೊಗೊಂಡಿದ್ದೀನಿ ಪಟ್ಟಿನ. ಎರಡು ಇಂಚ್ ಪಟ್ಟಿನೇ ಸಾಕು, ಆದರೆ ನಾನಿಲ್ಲಿ ಮೂರು ಇಂಚ್ ತೊಗೊಂಡಿದ್ದೀನಿ. ಯಾಕಂದರೆ ಬಟ್ಟೆ ತುಂಬ ತೆಳು ಇರೋದ್ರಿಂದ ದಪ್ಪ ಇದ್ದರೆ ರಿಂಗ್ಸ್ ಗಟ್ಟಿ ಕೂರುತ್ತೆ, ಪದೇ ಪದೇ ಕಿತ್ತೋಗೋದಿಲ್ಲ ಅಂತ ಹೇಳಿಬಿಟ್ಟು. ಲೆಂತ್ ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕಿಂತ ಮೇಲ್ಗಡೆ ಮತ್ತು ಕೆಳಗಡೆ ಒಂದು ಒಂದು ಇಂಚು ಎಕ್ಸ್ಟ್ರಾ ತಗೊಂಡು ಈ ರೀತಿ ಫಸ್ಟಿಗೆ ಫೋಲ್ಡ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಅದಾದ ನಂತರ ಪುನಃ ಸ್ಟ್ರೈಟ್ ಹೊಲಿಗೆ ಹಾಕಿ ಎರಡೂ ಕಡೆ ಅದೇ ರೀತಿ ಫೋಲ್ಡ್ ಮಾಡಿಬಿಟ್ಟು ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಪಟ್ಟಿ ಕಿತ್ತು ಬರೋದಿಲ್ಲ, ಗಟ್ಟಿ ಕುತ್ಕೊಳ್ಳುತ್ತೆ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಒಳ ಸೈಡಿಗೆ ನಾನು ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ಈಗ ಅದನ್ನು ನಾವು ಮೇಲ್ಗಡೆಗೆ ತಗೋಬೇಕು. ಆಚೆ ಈಚೆ ಎಕ್ಸ್ಟ್ರಾ ಲೆಂತ್ ಹೋಗ್ದಂಗೆ ಸೈಡ್ ಏನಿದೆ ಅದನ್ನೆಲ್ಲ ದಾರ ಎಲ್ಲ ಕಟ್ ಮಾಡಿಕೊಂಡು ಮೇಲ್ಗಡೆಗೆ ತಗೊಳ್ಳಿ. ಮೊದಲಿಗೆ ನಾವಿಲ್ಲಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆಗೆ ತಗೋಬೇಕಲ್ವ, ಅದಕ್ಕೆ ಫಸ್ಟ್ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟ್ ಫೋಲ್ಡ್ ಮಾಡಿಕೊಂಡು ಅದಾದ ನಂತರ ನಾನಲ್ಲಿ ಬೆಟ್ಟಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂತ. ಎರಡನೇ ಫೋಲ್ಡಿಗೆ ಲೇಸ್ ಎಲ್ಲಿಗೆ ಎಂಡಾಗಿರುತ್ತೆ, ಸ್ಟಿಚ್ ಎಲ್ಲಿಗೆ ಜಾಯಿಂಟ್ ಹೊಡ್ಕೊಂಡಿರ್ತೀವಿ ನಾವು ಪೀಸ್ ಪಟ್ಟಿನ, ಅಲ್ಲಿಗೆ ಕರೆಕ್ಟಾಗಿ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಲಾಕ್ ಮಾಡಿಕೊಂಡು ಅದ್ರ ಮೇಲೆ ಉದ್ದಕ್ಕೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ ಫಸ್ಟು. ಆ ಸ್ಟಿಚ್ ಎರಡೂ ಕಡೆ ನಿಮಗೆ ಲಾಕ್ ಆಗಿರಬೇಕು, ಆವಾಗ ಅದು ಕಿತ್ಕೊಂಡು ಬರೋಲ್ಲ. ಈ ರೀತಿ ಲಾಕ್ ಆದಮೇಲೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಸಿಂಗಲ್ ಸ್ಟಿಚ್ ಎಷ್ಟು ನೀಟಾಗಿ ಕೂತಿದೆ ಅಂತ ಹೇಳ್ಬಿಟ್ಟು. ಈಗ ಅದಕ್ಕೆ ಮೇಲೆ ಕೆಳಗಡೆ ಅಡ್ಡಕ್ಕೆ ಸ್ಟಿಚ್ ಹೊಡ್ಕೊಳ್ಳಿ. ಆದಷ್ಟು ರಫ್ ಸ್ಟಿಚ್ಗಳನ್ನ ಹೊಡ್ಕೊಳ್ಳಿ, ಬಟ್ಟೆ ಗಟ್ಟಿ ಇರುತ್ತೆ ಆವಾಗ. ಮೇಲೆ ಕೆಳಗೆ ಎರಡೂ ಕಡೆ ರಫ್ ಸ್ಟಿಚ್ ಹೊಡ್ಕೊಂಡ್ಮೇಲೆ ಪಕ್ಕಕ್ಕೆ ಒಂದು ಕಾಲು ಇಂಚಿನಷ್ಟು ಗ್ಯಾಪ್ ಬಿಡಬೇಕು. ನಾವು ಫಸ್ಟ್ ಸ್ಟಿಚ್ ಏನು ಹಾಕಿದ್ದೀವಿ, ನಾನಿಲ್ಲಿ ಕಟರಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ನಿಮಗೆ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಇಷ್ಟು ಈ ಕಟರಲ್ಲಿ ತೋರಿಸ್ತಿದ್ದೀನಿ ನಾನು, ಅದು ಫಸ್ಟ್ನೇ ಸ್ಟಿಚ್ಚು, ಇದು ಎರಡನೇ ಸ್ಟಿಚ್ಚು. ಅಷ್ಟು ಕಾಲು ಇಂಚಷ್ಟು ಗ್ಯಾಪ್ ತಗೊಳ್ಳಿ, ಟೇಪಾರು ಇಟ್ಕೊಂಡು ತೊಗೋಬೋದು. ಆ ಕಾಲು ಇಂಚಷ್ಟು ಗ್ಯಾಪಿಗೆ ಅದೇ ರೀತಿ ಎರಡೂ ಕಡೆ ಲಾಕ್ ಮಾಡಿಕೊಂಡು ಹೊಲಿಗೆ ಹಾಕಬೇಕು. ಸೊ ಇಷ್ಟೇ ಡಬಲ್ ಪಟ್ಟಿ ಹೊಲಿಯೋದು.
ವಿಡಿಯೋದಲ್ಲಿ ನಿಧಾನಕ್ಕೆ ತೋರಿಸಿದ್ದೀನಿ. ಕರೆಕ್ಟಾಗಿ ಹೊಲಿದ್ರೆ ಎರಡು ನಿಮಿಷದಲ್ಲಿ ಎರಡೂ ಪಟ್ಟಿಗಳನ್ನ ಹೊಲಿದು ಮುಗಿಸ್ಬೋದು. ಅದಾದ ನಂತರ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು, ಆ ಕಡೆ ಈ ಕಡೆ ಲಾಸ್ಟಲ್ಲಿ ಮಾರ್ಕ್ ಮಾಡಿಕೊಂಡು ಮತ್ತೆ ಅದನ್ನು ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಈಗ ಮೂರು ಮಾರ್ಕ್ ಸಿಕ್ಕಿದ ನಂತರ ಮತ್ತೆ ಆ ಮದ್ ಎರಡು ಮಾರ್ಕಲ್ಲಿ ಮಧ್ಯಕ್ಕೆ ಮಾಡಿಕೊಂಡು ಮಾಡಿಕೊಂಡ್ರೆ ನಾಲ್ಕನೇ ಮಾರ್ಕ್ ಸಿಗುತ್ತೆ. ಅದೇ ರೀತಿ ಈ ಕಡೆನೂ ಮಾಡಿದ್ರೆ ಐದು ಮಾರ್ಕ್ಗಳು ಕರೆಕ್ಟಾಗಿ ಸಿಗುತ್ತೆ. ಈ ರೀತಿ ಮಾರ್ಕ್ ಮಾಡೋದು ಅಷ್ಟೇ ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು. ಈ ರೀತಿ ಮಾರ್ಕ್ ಮಾಡೋದ್ರಿಂದ ನಿಮಗೆ ಕರೆಕ್ಟ್ ಲೆಂತ್ ಸಿಗುತ್ತೆ ಎರಡೂ ಕಡೆಯೂ ಕೂಡ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.
ಈಗ ನಾನಿಲ್ಲಿ ಲೆಫ್ಟ್ ಸೈಡ್ ಪಾರ್ಟ್ನ ತಗೊಂಡಿದ್ದೀನಿ. ರೈಟ್ ಸೈಡಲ್ಲಿ ಡಬಲ್ ಪಟ್ಟಿ ಆಯ್ತಲ್ವ, ಈಗ ಲೆಫ್ಟ್ ಸೈಡಿಗೆ ಸಿಂಗಲ್ ಪಟ್ಟಿನ ಹಾಕಬೇಕು. ಸೊ ಹಾಗಾಗಿ ನಾನಿಲ್ಲಿ ಒಂದು ಕಾಲು ಇಂಚಷ್ಟು ಅಗಲ ತಗೊಂಡಿದ್ದೀನಿ. ಉದ್ದ ಬ್ಲೌಸ್ದು ಲೆಂತ್ ಏನಿದೆ ನೋಡಿಕೊಂಡು ಅದ್ರಕ್ಕಿಂತ ಮೊದಲೇ ತಗೊಂಡಂಗೆ ಒಂದು ಇಂಚ್ ಆ ಕಡೆ ಒಂದು ಇಂಚ್ ಈ ಕಡೆ ಜಾಸ್ತಿ ತಗೊಂಡು ಇದೇ ರೀತಿ ಫೋಲ್ಡ್ ಮಾಡಿ ಮೇಲ್ಗಡೆಯಿಂದ ಸ್ಟಿಚ್ ಮಾಡಬೇಕು. ಡಬಲ್ ಪಟ್ಟಿಗೆ ನಾವು ಒಳಗಡೆಯಿಂದ ಸ್ಟಿಚ್ ಮಾಡ್ತೀವಿ, ಸಿಂಗಲ್ ಪಟ್ಟಿಗೆ ಈ ರೀತಿ ಮೇಲ್ಗಡೆಯಿಂದನೇ ಸ್ಟಿಚ್ ಮಾಡಬೇಕು. ಅದಾದ ನಂತರ ಮತ್ತೆ ಅದನ್ನು ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಗೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಪಟ್ಟಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎರಡೂ ಕಡೆ ಲಾಕ್ ಮಾಡ್ಕೊಳ್ತೀನಿ. ಆದಷ್ಟು ನೀವು ಲಾಕ್ ಮಾಡೋದನ್ನ ಮರಿಬಾರ್ದು. ಲಾಕ್ ಮಾಡಿದ್ರೆ ನೀಟಾಗಿ ಸ್ಟಿಚ್ ಕೂತ್ಕೊಳ್ಳುತ್ತೆ.
ಲಾಕ್ ಮಾಡ್ಕೊಂಡ್ಮೇಲೆ ಇದನ್ನು ಒಳಗಡೆಗೆ ತಿರುಗಿಸ್ಕೊಂಡು ಫಸ್ಟ್ ಒಂದು ಫೋಲ್ಡ್ನ ಮಾಡಿಕೊಂಡು ಅದರ ಲೆಂತ್ ಎಷ್ಟಿದೆ ಅಂತ ನೋಡಿಕೊಂಡು, ನಿಮಗೆ ಉಕ್ಸಕ್ಕೆ ಲೆಂತ್ ಎಷ್ಟು ಬೇಕಂತ ನೋಡಿಕೊಂಡು ಅದಾದ ನಂತರ ಕರೆಕ್ಟ್ ಫೈನಲ್ ಫೋಲ್ಡ್ನ ಮಾಡಿ ಈ ರೀತಿ ಲಾಕ್ ಮಾಡಿಕೊಂಡು ಫ್ರಂಟಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು ಫಸ್ಟು. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಲೆಂತ್ ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದು ಸಲ ನೋಡ್ಕೊಳ್ಳಿ, ಶೇಪ್ ಮತ್ತು ಲೆಂತ್ ಎರಡನ್ನು. ಈಗ ಏನು ಎಕ್ಸ್ಟ್ರಾ ಬಂದಿಲ್ಲ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ರಫ್ ಸ್ಟಿಚ್ಗಳನ್ನ ಹಾಕ್ಕೋಬೇಕು.
ಬೇಕು ಡಬಲ್ ಪಟ್ಟಿಲಿ ಹಾಕೋ ಥರನೇ ಎರಡೂ ಸೈಡ್ ನಾನು ರಫ್ ಸ್ಟಿಚ್ಗಳನ್ನ ಹಾಕಿದ್ದೀನಿ. ಈ ರೀತಿ ಹಾಕೋದ್ರಿಂದ ಉಕ್ಸ್ ಹಾಕೋಕ್ಕೆ ಕಂಫರ್ಟಬಲ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಒಳಗಡೆ ಎರಡು ಸ್ಟಿಚ್ ಕಾಣಿಸ್ತಿದೆ, ಮೇಲ್ಗಡೆ ಸಿಂಗಲ್ ಸ್ಟಿಚ್ ಇದೆ. ಈಗ ಸೇಮ್ ಡಬಲ್ ಪಟ್ಟಿ ಮಾರ್ಕ್ ಮಾಡ್ಕೊಂಡಿದ್ದಿರ್ತೀವಲ್ಲ, ಅದನ್ನೇ ಇಟ್ಕೊಂಡು ಸಿಂಗಲ್ ಪಟ್ಟಿನೂ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ನೀವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಾಕೋದ್ರಿಂದ ಬೇಗನೂ ಆಗುತ್ತೆ, ಹಾಗೆಯೇ ನೀಟಾಗೂ ಕಾಣುತ್ತೆ. ನನ್ನ ಇನ್ನೊಂದು ವಿಡಿಯೋದಲ್ಲಿ ಡೈರೆಕ್ಟಾಗಿ ಉಕ್ಸ್ ಹಾಕಿ ಪಟ್ಟಿನ ಯಾವ ರೀತಿ ಹೊಲಿಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ಇದಾಗಿತ್ತು ಇಷ್ಟೇ ಇವತ್ತು ಸಿಂಪಲ್ ವಿಡಿಯೋ, ಉಕ್ಸ್ ಪಟ್ಟಿ ಮತ್ತು ರಿಂಗ್ಸ್ ಪಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, ಮತ್ತೆ ಸಿಗ.